ನಮ್ಮ ಯಾದಗಿರಿ ಜಿಲ್ಲೆಯ ರೈತರು ಹಸುರು ಶಾಲ್ ಹಾಕೊಂಬಂದ್ರ ಆಫೀಸರ್ಗಳು ನಿಂತಲ್ಲೇ ಹುಚ್ಚು ವೈಕಳುವಂತ. ನೀವು ನೀರು ಬಿಡ್ಲಿಲ್ಲ ಅಂತಂದ್ರ ಈ ಬಬ್ಲುಗೌಡರು ಹೋರಾಟ. ಒಂದು ಮಹಾತ್ಮ ಗಾಂಧಿ ತತ್ವ ಇದು. ಎಲೆಕ್ಷನ್ ಬಂದಂತ ಸಮಯದಾಗ ಬರ್ತಾರ ಕೆಲವೊಬ್ಬರು ಬುಡ್ಬುಡಿಕೆ ಆಡೋರು, ನಾಟಕ ಮಾಡೋರು. ರೈತರಿಗೆ ದಾರಿ ತಪ್ಪಿಸಿ ಮೋಸ ಮಾಡಿ ಓಟ್ ತಗೊಂಡು ಮನ್ಯಾಗ ಕುಂತಾನಿ ಚಪ್ಪಲಿ ಹಾರ ಹಾಕಿ ರೈತರ ಮೇಲೆ ಪ್ರಮಾಣ ಮಾಡೋದು, ರೈತರಲ್ಲಿಂದ ಅಧಿಕಾರಕ್ಕೆ ಬರೋದು, ಬಂದ ತಕ್ಷಣ ರೈತರ ಬೆನ್ನು ಮುರಿಯೋದು. ರಾಜುಗೌಡ್ರು ಇರುವಂತ ಪಾರ್ಟಿ ಅಧಿಕಾರದಾಗ ಇತ್ತಂತಂದ್ರ ರಾಜುಗೌಡ ಅಣ್ಣನಿಗೆ ಹೇಳಿ ರಾಜೀನಾಮೆ ಪತ್ರವನ್ನು ಅವ್ರ ಮಾರಿಗೆ ಒಕ್ಕಟ್ಟು ರೈತರ. ಯಾಕಂತಂದ್ರ ರೈತರಿಗೆ ಎಷ್ಟು ಅನ್ಯಾಯವನ್ನು ಈ ಕಾಂಗ್ರೆಸ್ ಸರ್ಕಾರ ಮಾಡಕತ್ತದ ತಾವೆಲ್ಲರೂ ತಿಳ್ಕೊಬೇಕಾದಂತ ವಿಷಯ ಅದು. ಹೋದ್ ಸರಿ ಹದಿನೇಳಕ್ಕ ಸ್ಟ್ರೈಕ್ ಅನ್ನು ಮಾಡ್ಬೇಕಂತೇಳಿ ಹಮ್ಮಿಕೊಂಡಾಗ ರೈತರಿಗಾಗಲಿ ಇಲ್ಲಿರುವಂತ ಮುಖಂಡರಿಗಾಗಲಿ ದಾರಿ ತಪ್ಪಿಸುವಂತ ಕೆಲಸ ಮಾಡಿ ನಾಟಕ ಮಾಡಿ I C I C meeting ಅನ್ನು ಮಾಡಿ ಆರನೇ ತಾರೀಕುವರೆಗೂ ಕೊಡ್ತೀವಿ ಅಂತೇಳಿ ಎಲ್ಲ ಇಡೀ ಜಿಲ್ಲೆಯ ರೈತರಿಗೆ ದಾರಿ ತಪ್ಪಿಸುವಂತ ಕೆಲಸ ಈ ಸರ್ಕಾರ. ಅಂದ್ರ ನಮ್ಮ ಭಾಗದ ರೈತರಿಗೆ ಅವ್ರು ಏನಂತ ತಿಳಿದಾರ ಅಂತಂದ್ರ ಇವ್ರು ಏನು ಮಾಡಲ್ಲಪ್ಪ ಅಂತ ತಿಳಿದಾರ. ಅದಕ್ಕ ನೀವೆಲ್ಲರೂ ರೈತರು ಹೆಂಗ ಆಗ್ಬೇಕಪ್ಪ ಅಂತಂದ್ರ ಮೈಸೂರ್ ಸೈಡು ಅದರ್ ಸೈಡ್ ಅಂತಲ್ಲ, ನಮ್ಮ ಯಾದಗಿರಿ ಜಿಲ್ಲೆಯ ರೈತರು ಹಸುರು ಶಾಲ್ ಹಾಕೊಂಬಂದ್ರ ಆಫೀಸರ್ಗಳು ನಿಂತಲ್ಲೇ ಹುಚ್ಚು ವೈಕಳುವಂತ. ಯಾಕಂದ್ರ ಕಾಲ ಹೋಯ್ತು, ಯಪ್ಪ ಅಣ್ಣನ ಕಾಲ ಹೋಯ್ತು. ಈಗೇನು ಮನವಿ ಇಷ್ಟೆಲ್ಲಾ ಜನ ರೈತರು ಕಲ್ತಾರ, ನೀವು ತಿಳಿದಿರ್ಬೋದು ಮನವಿ ಕೊಡಾಕ್ ಬಂದಾರ ಅಂತ ತಿಳ್ಕೊಬ್ಯಾಡ್ರಿ, ನೀರ್ ಬಿಡ್ರಿ ಅಂತೇಳಿ ಆಗ್ರಹ ಮಾಡಕ್ ಬಂದಾರ. ನಿಮಗ ಮುಂದ ದಿನಮಾನಗಳಲ್ಲಿ ಏನಾದ್ರೂ ನೀರು ಬಿಡ್ಲಿಲ್ಲ ಅಂತಂದ್ರ ಇದು ಶಾಂತಿಯುತವಾದ ಹೋರಾಟ, ರಾಜುಗೌಡರು ಎಲ್ಲರ ರೈತರು ಹೋರಾಟ. ನೀವು ನೀರು ಬಿಡ್ಲಿಲ್ಲ ಅಂತಂದ್ರ ಈ ಬಬ್ಲುಗೌಡರು ಹೋರಾಟ. ಯಾಕಂದ್ರ ನಮ್ಮ ತಾಯಿ ತಂದೆ ಕಲ್ಸ್ಯಾರ ಒಂದು ಮಹಾತ್ಮ ಗಾಂಧಿ ತತ್ವ ಇದು.
ಅದನ್ನ ತಿಳ್ಕೋರಿ. ನಾನ್ ಮನವಿ ಮಾಡೋದು ಅಷ್ಟೇ, ಕಾರ್ಯಕರ್ತರಾಗ್ಲಿ, ಯಾರೇ ರೈತ ಮುಖಂಡರಾಗ್ಲಿ, ಎಲ್ಲಾ ಸಂಘಟನೆಗಳದಿರಿ, ಅವರೆಲ್ಲ ನಿಮ್ ಬೆನ್ನೆಲುಬಾಗಿರ್ತಾರ. ಆದ್ರ ನೀವು ರೈತರ ಅರ್ಥ ಮಾಡ್ಕೋರಿ. ಒಕ್ಕಟ್ಟು ನಿಮಗಿದೆಲ್ಲ ಬಂದದ್ದು ಪರಿಸ್ಥಿತಿ ಎದಕ್ಕಂದ್ರ ನಮ್ಮ ಬಲ್ಲಿ ರೈತರಿಗೆ ಒಕ್ಕಟ್ಟಿಲ್ಲ. ಒಕ್ಕಟ್ಟನ್ನು ತೋರಿಸಿದಾಗ ಯಾರು ನಿಂದ್ರಲ್ಲ. ಅದಕ್ಕ ನಿಮಗೆಲ್ಲ ವಿನಂತಿ ಮಾಡ್ಕೊಳ್ಳೋದಿಷ್ಟೇ, ಎಲೆಕ್ಷನ್ ಬಂದಂತ ಸಮಯದಾಗ ಬರ್ತಾರ ಕೆಲವೊಬ್ಬರು ಬುಡ್ಬುಡಿಕೆ ಆಡೋರು, ನಾಟಕ ಮಾಡೋರು. ನಾವಿದ್ರು ಬಿಡಿಸ್ತಿದೀವಿ, ನೀವಿದ್ರು ಬಿಡಿಸ್ತಿದ್ರಿ. ಮೂರ್ತಿ ಟಿ ಎಂ ಸಿ ಅನ್ನೋದ ಗುರ್ತಿಲ್ಲ. ಬಂದು ನೀರ್ ಬಿಡಿಸ್ತೀವಿ ಅಂತೇಳಿ ಏನೋ ರೈತರು ಮನವೊಲಿಸಿ ನಾಟಕ ಮಾಡಿ ರೈತರು ಓಟು ತಗೊಂಡು ಈಗ ಎಲ್ಲದಿರಪ್ಪ ಪುಣ್ಯಾತ್ಮರೇ, ಎಲ್ಲಾರ? ಅದಕ್ಕ ನಾನೇ ಆಗಲಿ, ಯಾವುದೇ ಒಬ್ಬ ರಾಜಕೀಯ ಮುಖಂಡ ಆಗಲಿ, ರೈತರಿಗೆ ದಾರಿ ತಪ್ಪಿಸಿ ಮೋಸ ಮಾಡಿ ಓಟು ತಗೊಂಡು ಮನ್ಯಾಗ ಕುಂತಾನಿ ಚಪ್ಪಲಿ ಹಾರ ಹಾಕಿ, ಯಾಕಂದ್ರ ಇದನ್ನ ಭಾಗದ ರಾಜಕಾರಣಿಗಳು ಹಿಡ್ಕೊಂಡು, ಸರ್ಕಾರ ಹಿಡ್ಕೊಂಡು, ಇಲ್ಲಿ ಕುಂತಂತ ಆಫೀಸರ್ಗಳು ಹಿಡ್ಕೊಂಡು ಎಲ್ಲರೂ ತಿನ್ನೋದು ಒಟ್ಟಿಗೆ ಅನ್ನ. ಅದನ್ನ ನೀವೆಲ್ಲರೂ ಅರ್ಥ ಮಾಡ್ಕೋಬೇಕು. ಅದೇ ಅನ್ನ ಕೊಡುವಂತ ರೈತರ ಬೆನ್ನೆಲುಬಾದ ರೈತರು ನಮ್ ಬೆನ್ನೆಲುಬು, ರೈತರು ನಮ್ ಬೆನ್ನೆಲುಬು, ದೇಶಕಾಯ ಯೋಧರು ನಮ್ ಬೆನ್ನೆಲುಬು, ರೈತರು ಬೆನ್ನೆಲುಬು. ರೈತರ ಮೇಲೆ ಪ್ರಮಾಣ ಮಾಡೋದು, ರೈತರ ಮ್ಯಾ ರೈತರಲ್ಲಿಂದ ಅಧಿಕಾರಕ್ಕೆ ಬರೋದು, ಬಂದ ತಕ್ಷಣ ರೈತರ ಬೆನ್ನು ಮುರಿಯೋದು. ಎಷ್ಟಂತ ನೀವು ರೈತರು ತಡ್ಕೊಂತೀರಿ, ಎಷ್ಟಂತ ತಾಳ್ಮೆ ಒಳಗ ನೀವು ರೈತರು ಇರ್ತೀರಿ? ರಾಜುಗೌಡ್ರೆ, ಬಬ್ಲುಗೌಡ್ರೆ, ಈ ಗೇಟ್ ಬಂದ್ ಮಾಡ್ಯಾರ, ಆ ಗೇಟ್ ಬಂದ್ ಮಾಡ್ಯಾರ ಅಂತ ಫೋನ್ ಹಚ್ಚಬಾಡ್ರಿ. ಯಾಕಂತಂದ್ರ ನಿಮ್ಮ ರೈತರ ಬಲ್ಲಿ ಅಷ್ಟು ಶಕ್ತಿ ಅದ. ಆ ಭಾಗದ ರೈತರು ಎಲ್ಲಾರು ಕಲ್ತು ಹೋಗಿ ಆಫೀಸ್ ಮುಂದೆ ನಿಂತು ಬರೇ ಯಾಕಂತ ಕೇಳಿದ್ರು ಬಂದ್ ಗೇಟು ಅಂತ ಎತ್ತುವಂತ ಕೆಲಸ ಆತದ. ನಾವು ಇಂಥ ಹೇಡಿತನ ರಾಜಕೀಯ ಮಾಡೋರಲ್ಲ. ಇವತ್ತ ರಾಜಕೀಯ ಲಾಭಕ್ಕೋಸ್ಕರ ಬಂದಿಲ್ಲ. ರೈತರು ಕಷ್ಟದಾಗಿದ್ದಾಗ, ರೈತರಿಗೆ ಕಷ್ಟದಾಗಿದ್ದಾಗ ಯಾರಾದ್ರೂ ಬರುವಂತ ವ್ಯಕ್ತಿ ಇದ್ರ ಈ ವೇದಿಕೆ ಮೇಲೆ ಕುಂತಿಂತ ಕುಂತಿರುವಂತ ಎಲ್ಲರೂ, ಎಲ್ಲಾ ರೈತ ಮುಖಂಡರಾಗಲಿ, ರಾಜುಗೌಡರಾಗಲಿ, ಎಲ್ಲಾ ಸಂಘಟನೆಗಳಾಗಲಿ ಯಾವತ್ತಿಗೂ ನಿಮ್ ಬೆನ್ನೆಲುಬಾಗಿರ್ತಾರ. ನಾನ್ ನಿಮಗ ನಾನು ಕೊನೆಯದಾಗಿ ಒಂದ್ ಮಾತು ಹೇಳ್ತೀನಿ.
ಈ ಪರಿಸ್ಥಿತಿ ನಮ್ಮಣ್ಣ ರಾಜುಗೌಡ ಇದ್ದಂತ ಸಮಯದಾಗ ಬಂದಿತ್ತು. ರಾಜುಗೌಡರು ಇರುವಂತ ಪಾರ್ಟಿ ಅಧಿಕಾರದಾಗ ಇತ್ತಂತಂದ್ರ ರಾಜುಗೌಡ ಅಣ್ಣನಿಗೆ ಹೇಳಿ ರಾಜೀನಾಮೆ ಪತ್ರವನ್ನು ಅವ್ರ ಮಾರಿಗೆ ಒಕ್ಕಟ್ಟು ರೈತರಿಗೆ ಅದಕ್ಕೆ ದಯಮಾಡಿ ನಿಮ್ಗೆಲ್ಲರಿಗೂ ಕೈ ಮುಗಿದು ವಿನಂತಿ ಮಾಡ್ಕೊಂತೀವಿ, ಏನೇ ಇದ್ರು ಒಕ್ಕಟ್ಟಾಗಿ ರೈತರಿಗೆ, ಯಾಕಂತಂದ್ರ ಬೆಳೆ ಈಗ ಹೆಂಗಾಗ್ಯದಂತಂದ್ರ ಈಗ ಆಳಗಾಳ ಬಿಟ್ಟವ್. ಈ ಸಮಯದಲ್ಲಿ ನೀರಿಲ್ಲ ಅಂದಾರ ರೈತರಿಗೆ ಇಳುವರಿ ಬರಲ್ಲ. ಗೊಬ್ಬರ, ಎಣ್ಣೆ ಗೊಬ್ಬರದ ಅಂಗಡಿ ಮುಂದ ಮತ್ತು ಹೊಲ್ದಾಗ ಇನ್ನೇಗ ಬರತ್ನೆ ನಾ ನೋಡಿದೆ, ಇನ್ನೇಗಾದ್ರೂ ನೋಡಿದ್ನಣ ಮೀಡಿಯಾದಾಗ ಬಂತು, ಯಾರೋ ಒಬ್ಬ ರೈತ ಆತ್ಮಹತ್ಯೆ ಮಾಡ್ಕೊಂಡಾನ ಸಜ್ಜಿ ಹೊಲ್ದಾಗ ಅಂತ, ಸಗರ್ದಾಗ. ನೀವು ನೀರು ಬಿಡ್ಲಿಲ್ಲ ಅಂತಂದ್ರ ನಮ್ಮ ಭಾಗದ ರೈತರು ಎಷ್ಟು ಜನ ಎಣ್ಣೆ ಕುಡಿಯುವಂತ ಪರಿಸ್ಥಿತಿ ಬರ್ತದ, ಅದನ್ನ ಅರ್ಥ ಮಾಡ್ಕೋಬೇಕು ಸರ್ಕಾರದವ್ರು. ಅದಕ್ಕ ದಯಮಾಡಿ ತಾವೆಲ್ಲರೂ ಇನ್ನು ಮುಂದೆ ಏನೇ ಇರಲ್ಲಕ್ಕ ಇಲ್ಲಿವರೆಗೂ ಇಲ್ಲಿ ಬಂದು ಹೋರಾಟ ಮಾಡಿವಿ, ಮುಂದೆ ಇನ್ನಾದ್ರೂ ತಮ್ಮ ಹೇಳಿದಂಗ ಡಿ ಸಿ ಆಫೀಸು ಬೆಂಗಳೂರುವರೆಗೂ ಹೋರಾಟ ಮಾಡಿ ಇಲ್ಲಿರುವಂತ ಎಲ್ಲ ಮುಖಂಡರಿಗೆ ವಿನಂತಿ ಮಾಡ್ಕೊಳ್ಳೋದು ಒಂದೇ, ನಮಗ್ ಬೇಕಾಗಿದ್ದೇನು ನಮಗ್ ಬೇಕಾಗಿದ್ದೇನು ಆ ನೀರು ಪ್ರಾಮಾಣಿಕವಾಗಿ ಕೊಡಿಸುವಂತ ಕೆಲಸ ನಾವೆಲ್ಲರೂ ಕಲ್ತು ಮಾಡಮ್ಮ ಅಂತ ಹೇಳಿ ನನಗೆ ಮಾತಾಡಲು ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಒಂದಿಷ್ಟು ಒಂದೆರಡು ಮಾತುಗಳು.